ಮನೆ ಮನೆ ಕಸ ಸರ್, ನಿನ್ನೆಯಿಂದ ಅಭಿಯಾನ ಶುರು ಮಾಡಿದ್ದೀರ, ಜನಾಭಿಪ್ರಾಯ ಕೂಡ ಚೆನ್ನಾಗಿ ಬರ್ತಾ ಇದೆ.
ಅದು ನೀವು ನಮ್ಮ CEO ಅವರಿಗೆ ಕೇಳಬೇಕು. ಅವರು ಒಂದು ಬಹಳ ಒಳ್ಳೆಯ ಕ್ರಮ ತಗೊಂಡಿದ್ದಾರೆ. ಅವರು ಇದರ ಬಗ್ಗೆ, ಇದರಿಂದ ಜನರಿಗೆ ಸ್ವಲ್ಪ ಅರಿವು ಮೂಡ್ತಾ ಇದ್ದೇವೆ. ಇವತ್ತು ಸಹ ಹೋಗುವಾಗ ಜನರು ಅಕ್ಕಪಕ್ಕ ಮನೆದವರು ಸಹ ಹೇಳ್ತಾ ಇದ್ದಾರೆ, ನಾವು ಇಲ್ಲಿ ಏನ್ ಹೇಳ್ತಾರೆ, ಡೈಲಿ ಕಲೆಕ್ಷನ್ ಇದ್ದೂ ಸಹ ಕೆಲವು ಜನರು ಕಸ ಬಿಸಾಡ್ತಾ ಇದ್ದಾರೆ. ಅದು ಬಹಳ ಕಷ್ಟದ ಸಂಗತಿ, ಇದು ದುಃಖದ ಸಂಗತಿ. ಯಾಕಂತ ಹೇಳಿದ್ರೆ ನಾವು ಇಷ್ಟು ಶ್ರಮ ಪಟ್ಟು ನೀವು ಕಸ ಸುರಿಬಾರ್ದು ಅಂತ ಹೇಳಿ, ಕಸ ಬಿಸಾಡಬಾರ್ದು ಅಂತ ಹೇಳುವಾಗ ಜನರಿಗೆ ಇದರ ಬಗ್ಗೆ ಅರಿವು ಇಲ್ಲ ಅಂತ ಹೇಳಿ ಇದೊಂದು ದೊಡ್ಡ ಕಾರ್ಯಕ್ರಮನ ಮಾಡಿರ್ತೀವಿ. 219 ಮನೆಗಳಿಗೆ ಈಗಾಗಲೇ ನಾವು ಐಡೆಂಟಿಫಿಕೇಶನ್ ಮಾಡಿದ್ದೇವೆ. ಮಾತ್ರ ಇದು ಪ್ರಾಬ್ಲಮ್ ಏನಂತ ಹೇಳಿದ್ರೆ ಜನರಿಗೆ ಗೊತ್ತಾಗಬೇಕು. ಇದು ಮುಂದೂ ಸಹ ನಾವು ಇದೇ ವರಿಸ್ತೀವಿ, ಇದು ತರ ಮಾಡ್ತೇವೆ. ಈ ಸರಿ ಸ್ವಲ್ಪ ಮುಟ್ಸ್ಲಿಕ್ಕೆ ವ್ಯವಸ್ಥೆ ಮಾಡಿದ್ದೇವೆ. ಯಾರಾದರೂ ಶ್ರೀಮಂತರು, ನಾನು ಸ್ವಂತ ನೋಡಿದ್ದೇನೆ, ಗಾಡೀಲಿ ಬಂದುಬಿಟ್ಟು ಎಲ್ಲಿ ಕಸ ರೋಡ್ ಸೈಡ್ನಲ್ಲಿ ಬಿಸಾಡಿದ ಜನರು ಕಂಡು ಬರ್ತಾ ಇದೆ. ಸೊ ಎರಡು ವಿಷಯ, ಒಂದು ಮನೆ ಕಸ ಈ ಥರ ಬಿಸಾಡಬಾರ್ದು, ಅದು ನಾವು ಡೈರೆಕ್ಟ್ಲಿ ಕಲೆಕ್ಷನ್ ಮಾಡ್ತೇವೆ, ನೀವು ಮನೆಯಲ್ಲಿನೇ ಇಟ್ಕೊಂಡಿದ್ರೆ ಉತ್ತಮ. ಎರಡನೇದಾಗಿ ನಾವು ಸೆಗ್ರಿಗೇಷನ್ ಸಹ ಮಾಡಬೇಕು, ಅದರದ್ದು ಬಗ್ಗೆ ಸಹ ಒಂದು ಇಂಟೆನ್ಸಿವ್ ಕ್ಯಾಂಪೇನ್ ನಾವು ಖಂಡಿತ ಮಾಡ್ತೀವಿ. ಮಾತ್ರ ಇದು ಒಂದು ಜನರಿಗೆ ದಯವಿಟ್ಟು ನಾವು ಹೇಳ್ತಾ ಇದ್ದೇವೆ, ಇನ್ನು ಮುಂದೆ ಇದೇ ಥರ ಕಂಟಿನ್ಯೂ ಆಗ್ತಾ ಇದ್ರೆ ನಾವು ಖಂಡಿತ ನಿಮ್ಮ ಮನೆ ಮುಂದೆ ಕಸ ಇಡಬಾರ್ದಲ್ಲ, ಫೈನ್ ಖಂಡಿತ ಹಾಕ್ತೇವೆ. ಜನರು ಸ್ವಲ್ಪ ಇದರ ಬಗ್ಗೆ ಮಾಹಿತಿ ಪಡ್ಕೊಳ್ಬೇಕು. They should understand that ಈ ಸಿಟಿನ ನಾವು ಸ್ವಲ್ಪ ಸರಿಯಾಗಿ ಕಾಪಾಡಲಿಕ್ಕೆ ಎಲ್ಲರೂ ಜೊತೆಗೂಡಿ ಕೆಲಸ ಮಾಡಬೇಕು ಅಂತ ಹೇಳಿ ಎಲ್ಲರ ಹತ್ರ ನಾನು ಅಪೀಲ್ ಸಹ ಮಾಡ್ತೀನಿ.
ಒಂದು ವೇಳೆ ಕ್ರಿಮಿನಲ್ ಕೇಸ್ ಏನು ಹಾಕ್ತೀರಾ ಸರ್?
ತುಂಬಾ ಕಡೆ ಹೋಗೋದೇ ಇಲ್ಲ, ಆಟೋಗಳು ಹೋಗೋದೇ ಇಲ್ಲ ಕಸ ಹಾಕ್ಲಿಕ್ಕೆ. 2-3 ದಿನ ಆದ್ರೂ ಬರೋದೇ ಇಲ್ಲ ಕಸ ಹಾಕ್ಲಿಕ್ಕೆ, ಎಲ್ಲ ಹಾಕ್ಬೇಕು ಅಂತೇಳಿ ಜನ ಪ್ರಶ್ನೆ ಮಾಡ್ತಾರೆ. ತುಂಬಾ ಕಡೆ ಸಮಸ್ಯೆ ಇದೆ ಅಂತೆ, ಆಟೋಗಳು ಹೋಗೋದೇ ಇಲ್ಲ ಅಂತ,
ಈ ಬಹುತೇಕ ನಾವು ಫೈನ್ ಮಾಡಿದ ಜಾಗದಲ್ಲಿ ಅಲ್ಲಿ ಆಟೋ ಡೈಲಿ ಹೋಗ್ತಾ ಇತ್ತು, ಮತ್ತು ಸಹ ಅವರು ಬಿಸಾಡ್ತಾ ಇದ್ದಾರೆ.
ಹೋಗಲ್ಲ ಅಂತ ತುಂಬಾ ಕಂಪ್ಲೇಂಟ್ ಬರ್ತಾ ಇದಾವೆ.
ಬರ್ಬೋದು, ಅದು ಬೇರೆ, ಅದು ಒಪ್ಕೊಳ್ತೀವಿ ನಾವು. ಆ ಥರ ಏನಾದರೂ ಇದ್ದರೆ ನೀವು ಕಸ ಮತ್ತೆ ಇದು ನಾವು ಡೈಲಿ ಕಲೆಕ್ಷನ್ ಮಾಡ್ತಾ ಇದ್ರು ಸಹ ಕಸ ಬಿಸಾಡ್ತಾ ಇದ್ರೆ ಅದರ ಜವಾಬ್ದಾರಿ ಯಾರ್ದು?
ಅದು ಹೋಗದೇ ಇರೋ ಕಡೆ ಏನ್ ಮಾಡ್ಬೇಕು?
ಹೋಗಿದ ಜಾಗದಲ್ಲಿ ಬಿಸಾಡ್ತಾ ಇದ್ರೆ ನಾವೇನ್ ಮಾಡಬೇಕು? ಅಲ್ಲಿ ಫೈನ್ ಮಾಡ್ಬೇಕಲ್ವಾ, ಕ್ರಮ ತಗೊಳ್ಬೇಕಲ್ವಾ?
ಅದು ಸರಿ ಇದೆ ನೀವು ಮಾಡ್ತಾರೆ.
ಅದೇ ನಾನು ಹೇಳ್ತಾ ಇದ್ದೀನಿ, ನೀವು ನಿಮಗೆ ಡೈಲಿ ಕಲೆಕ್ಷನ್ ಆದ್ರೂ ಒಂದು ದಿನ ವೇಟ್ ಮಾಡ್ಲಿಕ್ಕೆ ಆಗಲ್ವಾ? ಡೈಲಿನೇ ಬಿಸಾಡ್ಲಿಕ್ಕಿದೆಯಾ? ಏನಿದು ಕಸದಲ್ಲಿ ನಾವು ಇದು ಪ್ಲಾಸ್ಟಿಕ್ ಸೆಪ್ರೇಟ್ ಆಗಿ ಇಡ್ಬೋದು, ಪ್ಲಾಸ್ಟಿಕ್ ಸಹ ಮಿಕ್ಸ್ ಮಾಡ್ತಾರೆ, ಸೆಗ್ರಿಗೇಷನ್ ಆಗ್ತಾ ಇಲ್ಲ, ನಮಗೆ ಏನು ತೊಂದರೆ ಆಗ್ತಾ ಇದೆ? ಇದೆಲ್ಲ ಕಸ ಹ್ಯಾಂಡಲ್ ಮಾಡ್ಲಿಕ್ಕೆ ಜನರಿಗೆ ಗೊತ್ತಾಗಬೇಕು.
ಅದು ಹೋಗದೇ ಇರೋ ಕಡೆ ಹೆಂಗ್ ಸರ್ ಪರಿಹಾರ? ಆಟೋಗಳು ಹೋಗದೇ ಇರೋ ಕಡೆ ಹೆಂಗ್ ಪರಿಹಾರ
ಅದು ವ್ಯವಸ್ಥೆ ಖಂಡಿತ ನಾವು ಮಾಡ್ತೀವಿ, ಅದು ಖಂಡಿತ ಅದು ವ್ಯವಸ್ಥೆ ಮಾಡ್ತೀವಿ.
ಫೈಂಡ್ ಔಟ್ ಮಾಡ್ತೀರಾ?
ಮುಂದಿನ ದಿನಗಳಲ್ಲಿ ಏನೋ ಕ್ರಿಮಿನಲ್ ಸಾಕಂಥದ್ದು.
ನಾವು ಇನ್ಫ್ಯಾಕ್ಟ್ ನಮ್ಮ ಆಟೋ ರಿಕ್ಷಾ ಸಹ 200, ಕನಿಷ್ಠ 100 ಆಟೋ ರಿಕ್ಷಾ ಜಾಸ್ತಿ ಮಾಡಿಟ್ಟಿದ್ದೇವೆ. ಇನ್ನೂ 190 ಅವರು ಕೇಳ್ತಾ ಇದ್ರೆ ಅದು ಸಹ ನಾವು ವ್ಯವಸ್ಥೆ ಮಾಡ್ತೀವಿ. ಅದು ಏನು ಔಟ್ಲೈಯಿಂಗ್ ಏರಿಯಾಸ್ನಲ್ಲಿ, but problem is not only outlying areas, core ಸಿಟಿನಲ್ಲಿ auto rickshaws ಇದ್ದರೂ ಸಹ, ಡೈಲಿ ಹೋಗ್ತಾ ಇದ್ರೂ ಸಹ ಜನರು ಬಿಸಾಡ್ತಾ ಇದ್ರೆ ಸಮಸ್ಯೆ ಏನೋ ಬೇರೆ ಇದೆಯಲ್ವಾ? ನಾವು ಟೈಮಿಂಗ್ಸ ಚೇಂಜ್ ಮಾಡಬೇಕು ಕೆಲವು ಜಾಗದ, ಅದು ಸಹ ವ್ಯವಸ್ಥೆ ಮಾಡ್ತೇವೆ. ಎಲ್ಲ ನಮ್ಮ ಕಡೆಯಿಂದ ಮಾತ್ರ ಪಾತ್ರ ಇಲ್ಲ, ಜನರು ಕಡೆ ಸಹ ಸಹಕರಿಸಬೇಕು. ನಮಗೆ ಆಟೋ ರಿಕ್ಷಾ ರಾತ್ರಿ ಕೊಡಿ ಅಂತ ಹೇಳಿ ಯಾರಾದರೂ ಬಂದು ಹೇಳಿದರೆ ಖಂಡಿತ ನಾವು ರಾತ್ರಿನೇ ವ್ಯವಸ್ಥೆ ಮಾಡ್ತೀವಿ.
ಕಿಯೋಸ್ಕ್.
ಎರಡನೇದು, ನಾವು ಈಗ ಕಿಯೋಸ್ಕ್ ಸಹ ಮಾಡ್ತೇವೆ. ಎಲ್ಲೆಲ್ಲಿ ಬ್ಲ್ಯಾಕ್ ಸ್ಪಾಟ್ ಇದೆ, we will definitely put manned kiosks. ಅಲ್ಲಿ ಸಹ ಕಲೆಕ್ಷನ್ ಮಾಡಲಿಕ್ಕೆ ವ್ಯವಸ್ಥೆ ಮಾಡ್ತೀವಿ.
ಹೋಗದೆ ಇರೋ ಜಾಗ ಫೈಂಡ್ ಔಟ್ ಮಾಡ್ತೀರಾ? ಅದಕ್ಕೆ ಕ್ರಮ ವಹಿಸ್ತೀರಾ? ಫೈಂಡ್ ಔಟ್ ಮಾಡ್ತೀರಾ?
ಖಂಡಿತ.
ಸರ್, ಇವತ್ತಿಗೆ.
ಸರ್, ಪದೇ ಪದೇ ರಿಪೀಟ್ ಮಾಡ್ತಿದ್ರೆ ಕ್ರಿಮಿನಲ್ ಕೇಸ್ ಏನಾದ್ರು ಹಾಕ್ತೀರಾ ಸರ್?
We hope that people will not repeat. ಅದು ನಾವು ಎಲ್ಲರ್ಥ ಇದೆ ಸಾಂಕೇತಿಕವಾಗಿ. ಯಾಕಂತ ಹೇಳಿದರೆ ಜನರಿಗೆ ಗೊತ್ತಾಗಬೇಕು. ಕೆಲವು ಜನರಿಗೆ ಒಂದ್ಸರಿ ಹೇಳಿದರೆ ಬಹುತೇಕ ಜನರು ಇನ್ನೊಂದ್ಸರಿ ರಿಪೀಟ್ ಮಾಡಲ್ಲ. ಎಲ್ಲರ ಮೇಲೆ ನಮಗೆ ನಂಬಿಕೆ ಇದೆ ಕಿ ನೀವು ಒಳ್ಳೆಯದಾಗಿ ನಮ್ಮ ಸಿಟಿಗೆ ಕಾಪಾಡಲಿಕ್ಕೆ ಸಹಕರಿಸ್ತೀರಿ ಅಂತ ಹೇಳಿಬಿಟ್ಟು ನಾವು ಇದು ಒಂದು ನಾವೆಲ್ಲರ ಸಹ ರಿಕ್ವೆಸ್ಟ್ ಮಾಡ್ತೀವಿ.